ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. Shweta Motherhood daily updates YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಗರ್ಭಿಣಿ ಆದವ್ರಿಗೆ ತಮ್ಮ cervix open ಆಗೋ ಟೈಮಲ್ಲಿ ಯಾವೆಲ್ಲ symptoms ಕಂಡುಬರುತ್ತೆ ಅಂತ ಇವತ್ತು ತಿಳ್ಕೊಳ್ಳೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಎಂಡ್ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಗರ್ಭಿಣಿಯರಿಗೆ cervix open ಆಗೋ ಟೈಮಲ್ಲಿ ಮಗುವಿನ ತಲೆ ಕೆಳಗಾಗಿರಬೇಕು. ಅದರಲ್ಲಿ ಟೂ ಟೈಪ್ಸ್ ಇದ್ದಾವೆ. ಮೊದಲನೇದಾಗಿ ಗರ್ಭಿಣಿಯರಿಗೆ ತಮ್ಮ ಮಗುವಿನ ತಲೆ ಕೆಳಗಾಗೋದು ಒಂದು ಪ್ರೊಸೀಜರ್ ಆದರೆ, ನೆಕ್ಸ್ಟು ಆ ಮಗುವಿನ ತಲೆ ಪೆಲ್ವಿಕ್ ಬೋನಲ್ಲಿ ಫಿಕ್ಸ್ ಆಗೋದು ಎರಡನೇ ಪ್ರೊಸೀಜರ್. ಈ ಥರ ಆಗೋವಾಗ ಯಾವುದೆಲ್ಲ ರೀತಿಯ symptoms ನಿಮ್ಮಲ್ಲಿ ಕಂಡುಬರುತ್ತೆ ಅನ್ನೋದಾದರೆ, ಮೊದಲಿಗೆ ನಿಮ್ಮ ಮಗುವಿನ ತಲೆ ಕೆಳಗಾದಾಗ ನಿಮಗೆ ಸಹ ತುಂಬ ಸೊಂಟ ನೋವು, ಬೆನ್ನೋವು, ಆ ಥರ ನೋವು ಕಂಡುಬರುತ್ತೆ. ಆಮೇಲೆ ನಿಮ್ಮ ಮಗು ತಲೆ ಕೆಳಗಾದಾಗ ನಿಮಗೆ ಹೊಟ್ಟೆ ಜಗ್ದಂಗೆ ಕಾಣಿಸುತ್ತೆ, ಮೇಲಿನ ಹೊಟ್ಟೆ ಸ್ವಲ್ಪ ಖಾಲಿಯಾಗಿದ್ದ ಥರ ಇರುತ್ತೆ. ಆಮೇಲೆ ನಿಮಗೆ ಮುಂಚೆ ಮಗುವಿನ ತಲೆ ಮೇಲಿರುವಾಗ ಜಾಸ್ತಿ ಡೈಜೆಷನ್ಗೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಮಗುವಿನ ತಲೆ ಕೆಳಗಾದಾಗ ಆರಾಮಾಗಿ ಡೈಜೆಷನ್ ಆಗುತ್ತೆ. ಆಮೇಲೆ ಜಾಸ್ತಿ ಹಸಿವಾಗುತ್ತೆ. ತುಂಬ ದಿನದಿಂದ ಕಾಡ್ತಿದ್ದ ನಿಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಲಿ, ಆಮೇಲೆ ಊಟ ಸರಿಯಾಗಿ ಮಾಡೋಕ್ಕಾಗ್ತಿಲ್ಲ ಅನ್ನೋದಾಗಲಿ, ನಿಮ್ಮ ಮಗುವಿನ ಹೆಡ್ ಡೌನ್ ಆಗಿ ಪೆಲ್ವಿಕ್ ಬೋನಲ್ಲಿ ಫಿಕ್ಸ್ ಆದಮೇಲೆ ಇವೆಲ್ಲ ಸಮಸ್ಯೆಗಳು ಕಾಣಿಸೋದಿಲ್ಲ. ಚೆನ್ನಾಗಿ ಊಟ ಮಾಡ್ತೀರಾ. ಆಮೇಲೆ ಉಸಿರಾಟೋದು ಸ್ವಲ್ಪ ಕಷ್ಟ ಆಗ್ತಿರುತ್ತೆ. ಮಗುವಿನ ಹೆಡ್ ಪೆಲ್ವಿಕ್ ಬೋನಲ್ಲಿ ಫಿಕ್ಸ್ ಆದಮೇಲೆ ಉಸಿರಾಟೋದಕ್ಕೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಆಮೇಲೆ ಗ್ಯಾಸ್ಟ್ರಿಕ್ ಸಮಸ್ಯೆನೂ ಆಗೋದಿಲ್ಲ. ನೀವು ಊಟ ಮಾಡಿರೋದೆಲ್ಲ ನೀಟಾಗಿ ಡೈಜೆಷನ್ ಆಗುತ್ತೆ. ಆಮೇಲೆ ಪೆಲ್ವಿಕ್ ಬೋನಲ್ಲಿ ಫಿಕ್ಸ್ ಆದ ತಕ್ಷಣ ಬ್ಲ್ಯಾಡರ್ ಮೇಲೆ ತುಂಬ ಪ್ರೆಷರ್ ಬೀಳುತ್ತೆ. ಅದಕ್ಕೋಸ್ಕರ ನಿಮಗೆ ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕು ಅನಿಸುತ್ತೆ. ನೆಕ್ಸ್ಟು ನಿಮಗೆ ವೈಟ್ ಡಿಸ್ಚಾರ್ಜ್ ಥರ, ಬಿಳಿ ಮುಟ್ಟು ಅಂತೀವಲ್ಲ, ಅದು ವೈಟ್ ಡಿಸ್ಚಾರ್ಜ್ ಆಗ್ತಾ ಇರುತ್ತೆ. ತುಂಬ ತಿಕ್ಕಾಗಿ ದಾರದ ರೀತಿಯಾಗಿ ಹೋಗೋಕ್ಕೆ ಇದು ಸ್ಟಾರ್ಟ್ ಆಗುತ್ತೆ ನಿಮ್ಮ ಮಗುವಿನ ತಲೆ ಪೆಲ್ವಿಕ್ ಬೋನಲ್ಲಿ ಫಿಕ್ಸ್ ಆದಮೇಲೆ. ನಿಮ್ಮ ಮಗುವಿನ ತಲೆ ಪೆಲ್ವಿಕ್ ಬೋನಲ್ಲಿ ಫಿಕ್ಸ್ ಆದಮೇಲೆ ನಿಮಗೆ ಸ್ವಲ್ಪ ಮೂಮೆಂಟ್ ಕಮ್ಮಿ ಅನ್ನಿಸ್ಬೋದು. ತುಂಬ ಕಮ್ಮಿ ಅಲ್ಲ, ಸ್ವಲ್ಪ ಕಮ್ಮಿ ಅನಿಸ್ಬೋದು. ಏಕೆ ಅಂದರೆ ಕಾಲುಗಳು ಮೇಲಿರುತ್ತೆ, ತಲೆ ಕೆಳಗಿರುತ್ತೆ. ಹಾಗಾಗಿ ಮೇಲಿನ ಭಾಗದಲ್ಲಿ ನಿಮಗೆ ಮೂಮೆಂಟ್ ಕಾಣಿಸ್ಕೊಳ್ಳುತ್ತೆ. ಒಂಚೂರು ಮೂಮೆಂಟ್ಸ್ ಏನೇನೂ ಇಲ್ಲ, ನಮಗೆ ಗೊತ್ತಾಗ್ತಿಲ್ಲ ಅಂದಾಗ ನೀವು ಡಾಕ್ಟ್ರನ್ನ ಮೀಟ್ ಮಾಡ್ಬೋದು. 9 ಮಂತ್ಸಲ್ಲಿ ಈ ಥರ ಎಲ್ಲ symptoms ಕಂಡು ಬರುತ್ತೆ. ಸೊ ಆವಾಗ ನೀವು ತಿಳ್ಕೊಬೋದು ನಿಮ್ಮ ಲೇಬರ್ ಹತ್ತಿರ ಬರ್ತಾ ಇದೆ ಅಂತ. ನೆಕ್ಸ್ಟ್ ಏನಪ್ಪ ಅಂದರೆ, ಈ ಎಲ್ಲ symptoms ನಿಮಗೆ ಕಂಡು ಬಂದಾಗ ನಿಮ್ಮ cervix open ಆಗಬೇಕಾಗುತ್ತೆ. Cervix open ಆಗೋ ಟೈಮಲ್ಲಿ ಕೆಲವೊಬ್ಬರಿಗೆ ಪೇನ್ ಬಂದು cervix open ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ cervix open ಆಗ್ತಾ ಆಗ್ತಾ ನೋವು ಬರ್ತಾ ಇರುತ್ತೆ. ಸರ್ವಿಕ್ಸ್ ಯಾವಾಗ ನಿಮಗೆ ಓಪನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೋ ಆವಾಗ ನೀವು ತಿಳ್ಕೊಬೋದು ನಿಮಗೆ 100% ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ. ನಿಮಗೆ ಗರ್ಭಕಂಠ ಅಂತೀವಲ್ಲ, ಅದು 0 to 10 centimetre open ಆದ ತಕ್ಷಣ ನಿಮಗೆ ಹೆರಿಗೆ ಎಲ್ಲ ಆಗೋಗ್ಬಿಡುತ್ತೆ, ನಿಮ್ಮ ಸರ್ವಿಕ್ಸ್ ಅನ್ನೋದು ಓಪನ್ ಆದ ತಕ್ಷಣ. ಕೆಲವೊಬ್ಬರಿಗೆ Cervix open ಆಗೋ ಟೈಮಲ್ಲಿ ನೋವು ಬರ್ತಾ ಇರುತ್ತೆ. ಇನ್ನು ಕೆಲವೊಬ್ಬರಿಗೆ ನೋವೇ ಇಲ್ಲದಿರೋ ರೀತಿ cervix open ಆಗ್ತಾ ಇರುತ್ತೆ. ಜಾಸ್ತಿ ಓಪನ್ ಆಗ್ತಾ ಆಗ್ತಾ ನಿಮಗೆ ಪೇನ್ ಕಂಡುಬರುತ್ತೆ. ಈ ಥರ cervix open ಆಗುವಾಗ ನಿಮಗೆ ಯಾವ್ಯಾವ ರೀತಿ symptoms ಕಂಡುಬರುತ್ತೆ ಅಂತ ಒಂದೊಂದಾಗಿ ಹೇಳೋಣ. ಮೊದಲನೇದಾಗಿ ನಿಮಗೆ ಮ್ಯೂಕಸ್ ಪ್ಲಗ್ ಅಂತ ಹೇಳ್ತೀವಲ್ಲ, ಇದು ಮಗುಗೆ ಗರ್ಭದೊಳಗಡೆ ಯಾವುದೇ ರೀತಿಯ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಈ ರೀತಿ ಬಿಡುಗಡೆ ಆಗ್ತಾ ಇರುತ್ತೆ. ಇದು ನಿಮ್ಮ cervix open ಆಗೋ ಟೈಮಲ್ಲಿ ಇದು ಯಾವ ರೀತಿಯಾಗಿರುತ್ತೆ ಅಂದರೆ, ನಾರ್ಮಲ್ ವೈಟ್ ಡಿಸ್ಚಾರ್ಜ್ ಇರುತ್ತಲ್ಲ, ಆ ಥರ ತಿಕ್ಕಾಗಿರುತ್ತೆ. ಇದರಲ್ಲಿ ಟೂ ಟೈಪ್ಸ್ ಇದ್ದವು. ಕೆಲವೊಬ್ಬರಿಗೆ ವೈಟ್ ಜೊತೆ ಯೆಲ್ಲೋ ಮಿಕ್ಸ್ ಆಗಿ ಬರುವಂಥದ್ದು. ನೆಕ್ಸ್ಟ್ ಮತ್ತೆ ವೈಟ್ ಡಿಸ್ಚಾರ್ಜ್ ಜೊತೆಗೆ ರೆಡ್ ಬ್ಲಡ್ ಥರ ಮಿಕ್ಸ್ ಆಗಿ ಬ್ರೌನಿಶ್ ಆಗಿ ಕಾಣಿಸ್ಕೊಳ್ಳುತ್ತೆ. ಈ ಥರ ಡಿಸ್ಚಾರ್ಜ್ ಆಗ್ತಾ ಇದೆ ಅಂತ ತಕ್ಷಣ ನೀವು ಹಾಸ್ಪಿಟ್ಲಿಗೆ ಹೋಗಬೇಕಾಗುತ್ತೆ. ಇದು ನಿಮ್ಮ cervix open ಆಗುವಾಗ ಕಾಣಿಸ್ಕೊಳ್ಳುವ ಮೊದಲನೇ symptoms ಆಗಿರುತ್ತೆ. ನೆಕ್ಸ್ಟು ಎರಡನೇ symptoms ಏನಪ್ಪ ಅಂದರೆ, ನಿಮಗೆ ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕು ಅನಿಸ್ತಾ ಇರುತ್ತೆ. 5 ನಿಮಿಷಕ್ಕೊಮ್ಮೆ, 10 ನಿಮಿಷಕ್ಕೊಮ್ಮೆ ಆ ಥರ ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕು ಅನಿಸುತ್ತೆ. ಇದು ನಿಮ್ಮ cervix open ಆಗೋ ಟೈಮಲ್ಲಿ ಎರಡನೇ symptoms ಅನ್ಬೋದು. ನೆಕ್ಸ್ಟು ನಿಮಗೆ ಬಿಟ್ಟು ಬಿಟ್ಟು ಹೊಟ್ಟೆ ನೋವು ಬರ್ತಾ ಇರುತ್ತೆ. ನಿಮಗೆ ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ನೋವ್ತಾ ಇರುತ್ತಲ್ಲ, ಆ ಥರ ನಿಮಗೆ ಹೊಟ್ಟೆ ನೋವು ಬರುತ್ತೆ. ಕಂಟಿನ್ಯೂಯಸ್ ಆಗಿರೋದಿಲ್ಲ. 5 ನಿಮಿಷ ಹೊಟ್ಟೆ ನೋವಿದ್ದರೆ ನೆಕ್ಸ್ಟು 10 ಮಿನಿಟ್ಸ್ ಇರೋದಿಲ್ಲ, ಮತ್ತೆ 5 ನಿಮಿಷ ಬರುತ್ತೆ. ಈ ಥರ ಬಿಟ್ಟು ಬಿಟ್ಟು ನೋವು ಬರ್ತಾ ಇರುತ್ತೆ ನಿಮಗೆ. ಹೊಟ್ಟೆ ನೋವು, ಹೊಟ್ಟೆ ಒಂಥರ ಮೂಮೆಂಟ್ಸ್ ಆಗೋ ಟೈಮಲ್ಲೆಲ್ಲ ಹೊಟ್ಟೆ ಒಂಥರ ಹಿಂಸೆ ಆಗ್ತಿರುತ್ತೆ. ಆಮೇಲೆ ನಿಮಗೆ ಪದೇ ಪದೇ ಒಂದೊಂದು ಸೆಂಟಿಮೀಟ್ರ್ ಓಪನ್ ಆಗೋ ಟೈಮಲ್ಲೂ ಸಹ ಅದು ಫುಲ್ ನೋವ್ತಾ ಇರುತ್ತೆ. ಫಸ್ಟ್ 1 ಸೆಂಟಿಮೀಟ್ರ್ ಓಪನ್ ಆಗುವಾಗ ಅಷ್ಟೊಂದು ನೋವು ಇರೋದಿಲ್ಲ, ಲೈಟಾಗಿರುತ್ತೆ. ಒಂದೊಂದು ಸೆಂಟಿಮೀಟ್ರ್ ಓಪನ್ ಆಗೋ ಸಮಯದಲ್ಲೂ ನಿಮಗೆ ನೋವು ಹೆಚ್ಚಾಗ್ತಾನೆ ಹೋಗ್ತಾ ಇರುತ್ತೆ. ನೆಕ್ಸ್ಟ್ symptoms ಏನಪ್ಪ ಅಂದರೆ, ನಿಮಗೆ ನೋವು ಇಲ್ಲದೆ ಇದ್ರೂ ವಾಟರ್ ಬ್ರೇಕ್ ಆಗೋಗ್ಬಿಡುತ್ತೆ. ಈ ಥರ ವಾಟರ್ ಬ್ರೇಕ್ ಆದ ತಕ್ಷಣ ನೀವು ಇಮಿಡಿಯೇಟಾಗಿ ಡಾಕ್ಟ್ರ್ ಹತ್ರ ಹೋಗಬೇಕು. ನಿಮ್ಮ cervix open ಆಗೋ ಟೈಮಲ್ಲಿ ವಾಟರ್ ಬ್ರೇಕ್ ಆಗುತ್ತೆ. ನೀವು ಇದರಿಂದ ತಿಳ್ಕೊಬೋದು ನಿಮಗೆ cervix open ಆಗ್ತಾ ಇದೆ ಅಂತ. ಇನ್ನು ಕೆಲವೊಬ್ಬರಿಗೆ ವಾಟರ್ ಬ್ರೇಕ್ ಆಗ್ತಿರೋದಿಲ್ಲ, ಅಂದರೆ ನೋವು ಇರುತ್ತೆ ಅವರಿಗೆ. ನೀವು ಡಾಕ್ಟ್ರ್ ಹತ್ರ ಹೋದ ತಕ್ಷಣ ಡಾಕ್ಟ್ರೇ ನಿಮಗೆ ವಾಟರ್ ಬ್ರೇಕ್ ಮಾಡಿಬಿಟ್ಟು ನಿಮಗೆ ಡೆಲಿವರಿಗೆ ರೆಡಿ ಮಾಡ್ಕೊತಾರೆ. ಡೆಲಿವರಿಗೆ ರೆಡಿ ಮಾಡಿಕೊಂಡು ನಿಮ್ಮ cervix ಎಷ್ಟು ಓಪನ್ ಆಗಿದೆ, ಎಷ್ಟು ಸೆಂಟಿಮೀಟ್ರ್ ಓಪನ್ ಆಗಿದೆ ಅನ್ನೋದಕ್ಕೋಸ್ಕರ ಡಾಕ್ಟರು ವಜೈನಲ್ ಎಕ್ಸಾಮಿನೇಷನ್ ಅಂತ ಚೆಕ್ ಮಾಡೋದಕ್ಕೆ ಮಾಡ್ತಾರೆ. ಈ ಟೈಮಲ್ಲಿ ಕೆಲವೊಬ್ಬರು ಆ ಪ್ಲೇಸ್ನ ಮುಟ್ಟೋದಕ್ಕೆ ಬಿಡೋದಿಲ್ಲ, ಕಿರಿಚ್ತಾ ಇರ್ತಾರೆ, ಭಯ ಬೀಳ್ತಾ ಇರ್ತಾರೆ. ಆ ಥರ ಮಾಡೋದ್ರಿಂದ ನಿಮಗೆ ಡೆಲಿವರಿ ಆಗೋದು ತುಂಬ ಲೇಟ್ ಆಗುತ್ತೆ, ಅದೇ ಪ್ರೊಸೀಜರ್ ಮುಂದುವರಿಯುತ್ತೆ. ಅವರು ಎಷ್ಟು ಸೆಂಟಿಮೀಟ್ರ್ ಓಪನ್ ಆಗಿದೆ ಅಂತ ತಿಳ್ಕೊಂಡು ಡೆಲಿವರಿಗೆ ರೆಡಿ ಮಾಡ್ಕೊತಾರೆ. ನೀವು ಅದಕ್ಕೆಲ್ಲ ಅವ್ರು ಹೇಳ್ದಂಗೆಲ್ಲ ಕೋಪ್ರೇಟ್ ಮಾಡಬೇಕು. ನೀವು ಕಿರ್ಚೋದಾಗಲಿ ಭಯ ಬೀಳೋದಾಗಲಿ ಮಾಡಿದರೆ ಆ ಪ್ರೊಸೀಜರ್ ಮುಂದುವರಿಯುತ್ತಾನೆ ಹೋಗುತ್ತೆ, ನಿಮ್ಮ ಡೆಲಿವರಿ ಲೇಟಾಗಿ ಹೋಗುತ್ತೆ. ಆ ಥರ ನೀವು ಮಾಡೋದ್ರಿಂದ ನಿಮಗೆ ಡೆಲಿವರಿ ಮಾಡ್ಸೋಕ್ಕೂ ಡಾಕ್ಟರ್ಸೂ ಸಹ ಹೆದರ್ತಾರೆ. ಆ ಥರ ಮಾಡೋದಕ್ಕೆ ಹೋಗಬೇಡಿ. ಅವ್ರು ಯಾವ ಥರ ಹೇಳ್ತಾರೋ ಆ ಥರ ನೀವು ಕೇಳಿ. ಆವಾಗ ನಿಮ್ಮ ಡೆಲಿವರಿ ತುಂಬ ಬೇಗ ಅಂದರೆ ತುಂಬ ಬೇಗ ಆಗುತ್ತೆ. ನಿಮ್ಮ cervix open ಆಗಬೇಕು ಅಂದರೆ 0 ಇಂದ 10 ಸೆಂಟಿಮೀಟ್ರ್ ಓಪನ್ ಆಗಬೇಕು. ಆವಾಗ ನಿಮ್ಮ ಡೆಲಿವರಿ ತುಂಬ ಅಂದರೆ ತುಂಬ ಬೇಗ ಆಗೋಗ್ಬಿಡುತ್ತೆ. ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದೆ, ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಎಲ್ರಿಗೂ ಧನ್ಯವಾದಗಳು.